ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ Pandit Ragavendra Guruji ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೋಡಿ ವೀಕ್ಷಕರೇ, ವಶೀಕರಣ ಅಂದರೆ ಇದೊಂದು ಸುಲಭವಾದ ದಾರಿ, ಒಂದು ಸ್ತ್ರೀ ಪುರುಷನ ಒಂದು ಮಾಡುವಂತಹ ದಾರಿ. ಈ ಒಂದು ವಿಧಾನವನ್ನು ನೀವು ಸುಲಭವಾಗಿ ಮಾಡಿದರೆ ಅದು ನಿಮಗೆ ನೇರವಾಗಿ ಪರಿಹಾರ, ಸುಲಭವಾಗಿ ಪರಿಹಾರ ಸಿಗುತ್ತದೆ ವೀಕ್ಷಕರೇ. ಹೇಗೆ ಈ ಒಂದು ತಂತ್ರವನ್ನು ಮಾಡಬೇಕು ಅಂದರೆ ವೀಕ್ಷಕರೇ, ಒಂದು ಬಿಳಿಯ ಒಂದು ವಸ್ತ್ರವನ್ನು ತಗೋಬೇಕು ವೀಕ್ಷಕರೇ. ಆ ಒಂದು ಬಿಳಿಯ ವಸ್ತ್ರದ ಮೇಲೆ ಅರಿಶಿಣವನ್ನು ಹಾಕಬೇಕು ವೀಕ್ಷಕರೇ. ಅರಿಶಿಣವನ್ನು ಹಾಕಿದ ನಂತರ ಆ ಒಂದು ವಸ್ತ್ರದ ಮೇಲೆ ಒಂದು ಬಿಳಿಯ ಹಾಳೆಯನ್ನು ತಗೊಂಡು ಆ ಒಂದು ಬಿಳಿಯ ಹಾಳೆಯ ಮೇಲೆ ಯಾವ ಸ್ತ್ರೀ ನಿಮಗೆ ಸಿಗಬೇಕು ಅಥವಾ ಯಾವ ಪುರುಷ ನಿಮಗೆ ಸಿಗಬೇಕು ಅವರೊಂದಿಗೆ ನಿಮ್ಮ ಹೆಸರು ಸಹ ಬರೆದು ಅದರೊಂದಿಗೆ ಅವರ ತಾಯಿಯ ಹೆಸರು ಸಹ ಬರೀಬೇಕು. ಅಂದರೆ ಇವಾಗ ಸ್ತ್ರೀ ವಶಕ್ಕೆ ಪಡ್ಕೊಳ್ಳಬೇಕು ಅಂದರೆ ಸ್ತ್ರೀಯ ತಾಯಿಯವರ ಹೆಸರು ಕೂಡ ಸೇರಿಸಿ ಬರಿಬೇಕು. ಪುರುಷನ ವಶಕ್ಕೆ ಪಡೆದುಕೊಳ್ಳಬೇಕು ಅಂದರೆ ಪುರುಷನ ತಾಯಿಯ ಹೆಸರನ್ನು ಕೂಡ ಸೇರಿಸಿ ಬರಿಬೇಕು. ಈ ರೀತಿ ಬರೆದಿದ್ದ ಆದ ನಂತರ ವೀಕ್ಷಕರೇ, ಆ ಹಾಳೆಯನ್ನು ಮಡಚಿ ಆ ಒಂದು ವಸ್ತ್ರದಲ್ಲಿ ಹಾಕಿ ಅದರಲ್ಲಿ ಒಂದು ಲವಂಗವನ್ನು ಹಾಕಿ ಅದನ್ನು ಒಂದು ಗಂಟನ್ನು ಕಟ್ಟಬೇಕು ವೀಕ್ಷಕರೇ. ಆ ಒಂದು ಗಂಟನ್ನು ಕಟ್ಟಿದ ನಂತರ ವೀಕ್ಷಕರೇ, ಎರಡು ಊದಿನ ಕಡ್ಡಿಯನ್ನು ಹಚ್ಚಿ ಭಕ್ತಿಯಿಂದ ಪೂಜೆಯನ್ನು ಮಾಡಿದ ನಂತರ ಒಂದು ಲಿಂಬೆಹಣ್ಣು ತಗೋಬೇಕು ವೀಕ್ಷಕರೇ. ಆ ಒಂದು ಲಿಂಬೆಹಣ್ಣನ್ನು ಕಟ್ ಮಾಡಿ ಅದೇನು ವಸ್ತ್ರದಲ್ಲಿ ಕಟ್ಟಿರ್ತೀವಲ್ಲ ಅದರ ಮೇಲೆ ಹಿಂಡಬೇಕು ವೀಕ್ಷಕರೇ. ಅಂದರೆ ಲಿಂಬೆಹಣ್ಣನ್ನು ಕಟ್ ಮಾಡಿ ಅದರ ಮೇಲೆ ಲಿಂಬೆಹಣ್ಣು ಹಿಂಡಬೇಕು. ಅದು ಹಿಂಡಿದ್ದಾದ ನಂತರ ಆ ಒಂದು ವಸ್ತು ಇನ್ನೊಮ್ಮೆ ಮನಸ್ಸಲ್ಲಿ ಏನಿರ್ತಕ್ಕಂಥದ್ದು ನೀನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ಅಂದ್ಕೊಂಡಿದ್ದ ಕೆಲಸ ಆಗಬೇಕು ಅಂತ, ಅಂದರೆ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮಂತೆ ಆಗಬೇಕು, ವಶೀಕರಣ ಆಗಬೇಕು ಅಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮಗೆ ಅವರಿಂದ ಏನೇನು ಕೆಲಸ ಆಗಬೇಕು, ಏನೇನು ನಷ್ಟ ಆಗಬೇಕು, ಏನೇನು ಲಾಭ ಆಗಬೇಕು ಅದನ್ನೆಲ್ಲ ಮನಸ್ಸಲ್ಲಿ ಬೇಡ್ಕೊಂಡಿದ್ದ ಆದ ನಂತರ ಅದನ್ನು ತಗೊಂಡು ಹೋಗಿ ತುಳಸಿಯ ಗಿಡ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಒಂದು ತುಳಸಿಯ ಗಿಡದಲ್ಲಿ ಹೂತಾಕಬೇಕು ವೀಕ್ಷಕರೇ. ಅಂದರೆ ತುಳಸಿಯ ಗಿಡ ಇರುತ್ತಲ್ಲ, ಆ ಒಂದು ತುಳಸಿಯ ಗಿಡದಲ್ಲಿ ಮಣ್ಣು, ಆ ಒಂದು ಮಣ್ಣನ್ನು ತೆಗೆದು ಅದರಲ್ಲಿ ಹಾಕಿ ಅದನ್ನು ಮುಚ್ಚಬೇಕು ವೀಕ್ಷಕರೇ. ಅದು ಮುಚ್ಚಿದಾದ ನಂತರ ಅದನ್ನು ಒಮ್ಮೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಏನಿರ್ತಕ್ಕಂಥದ್ದು ದಿನನಿತ್ಯ ಏನಿಲ್ಲ ಅಂದರೂ ಕೂಡ ಮೂರು ಬುಧವಾರ ಮೂರು ಬುಧವಾರ ಅದೇನಿರ್ತಕ್ಕಂಥದ್ದು ಪೂಜಿಸಬೇಕು ವೀಕ್ಷಕರೇ. ಮೂರು ಬುಧವಾರ ನೀವು ನಿಯಮದ ತಕ್ಕಾಗಿ ಪೂಜಿಸಿದರೆ ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗೋದು ಹಂಡ್ರೆಡ್ ಪರ್ಸೆಂಟು ವೀಕ್ಷಕರೇ.